ಪ್ರಥಮ ಬಾರಿಗೆ ududpi ಕೃಷ್ಣ ಮಠದ ಪರ್ಯಾಯ ಪೀಠ ಏರಲಿರುವ ಶೀರೂರು ಮಠಾಧೀಶರಾದ ವೇದವರ್ಧನ ತೀರ್ಥ ಸ್ವಾಮೀಜಿ ಬಾಳೆ ಮುಹೂರ್ತ ನೆರವೇರಿಸಿದ್ರು. ಪೂರ್ಣಪ್ರಜ್ಞ ಕಾಲೇಜು ಬಳಿಯ ಶೀರೂರು ಮಠದ ತೋಟದಲ್ಲಿ ಭಾವಿ ಪರ್ಯಾಯ ಪೀಠಾಧೀಶ ವೇದವರ್ಧನ ತೀರ್ಥ ಶ್ರೀಪಾದರು ವೇದವಾದ್ಯ ಘೋಷದ ನಡುವೆ ಬಾಳೆ ಸಸಿ ನೆಟ್ಟಿದ್ದಾರೆ. ಜೊತೆಗೆ ತುಳಸಿ ಸಸಿ ಹಾಗೂ ಕಬ್ಬಿನ ಕಂದು ನೆಡಲಾಯಿತು. ವಿದ್ವಾನ್ ಗಿರಿರಾಜ ಉಪಾಧ್ಯಾಯ ಕಂಬಳಕಟ್ಟ ಧಾರ್ಮಿಕ ವಿಧಿ ನೆರವೇರಿಸಿದ್ದು, ಶೀರೂರು ಮಠದ ದಿವಾನ ಡಾಕ್ಟರ್ ಉದಯ ಸರಳತ್ತಾಯ, ಶ್ರೀಮಠದ ಪಾರುಪತ್ಯಗಾರ ಶ್ರೀಶ ಭಟ್ ಕಡೆಕಾರಿದ್ರು. ಶ್ರೀಮಠದ ಮೇಸ್ತ್ರಿ ಪದ್ಮನಾಭ ಸಹಕರಿಸಿದ್ದಾರೆ. ಬೆಳಗ್ಗೆ 5:30ಕ್ಕೆ ಶೀರೂರು ಮಠದ ಉಪಸ್ಯ ದೇವರಾದ ಶ್ರೀ ವಿಠಲ ದೇವರ ಸನ್ನಿಧಾನದಲ್ಲಿ ಫಲನ್ಯಾಸಪೂರ್ವಕ ಪ್ರಾರ್ಥನೆ ಸಲ್ಲಿಸಿ ಶ್ರೀ ಅನಂತೇಶ್ವರ, ಚಂದ್ರೇಶ್ವರ, ಕೃಷ್ಣ ಮುಖ್ಯಪ್ರಾಣ ಹಾಗೂ ವೃಂದಾವನ ದರ್ಶನಗೈದು ಪ್ರಾರ್ಥನೆ ಸಲ್ಲಿಸಿ ಮರಳಿ ಶೀರೂರು ಮಠಕ್ಕೆ ಆಗಮಿಸಲಾಯಿತು. ಶೀರೂರು ಮಠದಿಂದ ಪಿಪಿಸಿ ಬಳಿಯ ತೋಟದವರೆಗೆ ಬಾಳೆ ಸಸಿಗಳೊಂದಿಗೆ ವೇದವಾದ್ಯ ಘೋಷ ಭಜನೆಯೊಂದಿಗೆ ಮೆರವಣಿಗೆ ಸಾಗಿದೆ.
ಇವತ್ತು ನಮ್ಮ ಪ್ರಥಮ ಪರ್ಯಾಯದ ಪ್ರಥಮ ಮುಹೂರ್ತ ಬಾಳೆ ಮುಹೂರ್ತ ಸಂಪನ್ನವಾಯಿತು. ಈ ಬಾಳೆ ಮುಹೂರ್ತದ ಉದ್ದೇಶ ಏನು ಅಂತ ಕೇಳಿದರೆ, ಊಟಕ್ಕೆ ಬಂದಂತಹ ಭಕ್ತರಿಗೆ ಬಾಳೆದ ಎಲೆ ಬೇಕು ಅಂತ ಮುಖ್ಯ ಪ್ರಾಣದೇವರ ವಿಠ್ಠಲ ದೇವರ ಪ್ರಸಾದವನ್ನು ಹಾಕ್ಲಿಕ್ಕೋಸ್ಕರ ಎಲೆ ಬೇಕು. ಅದಕ್ಕೋಸ್ಕರ ಆ ಎಲೆಗಳನ್ನು ನಡಲಿಕ್ಕೆ ಒಂದು ಒಳ್ಳೆ ದಿನ ನೋಡಿ ಮುಹೂರ್ತ ಅಂತ ಇಟ್ಟು ನಡುವುದು. ಹಾಗೆ ಇವತ್ತು ಪ್ರಥಮ ಮುಹೂರ್ತ. ನಮ್ಮ ಪರ್ಯಾಯದಲ್ಲಿ ವಿಶೇಷವಾಗಿ ಅನ್ನದಾನ ಆಗಬೇಕು ಅಂತ ಸಂಕಲ್ಪ. ಹಾಗಾಗಿ ಅದಕ್ಕೋಸ್ಕರ ವಿಶೇಷವಾಗಿ ಇವತ್ತು ಬಾಳೆ ಗಿಡಗಳನ್ನೆಲ್ಲರೂ ಬಂದು ಭಕ್ತರೆಲ್ಲರೂ ಸೇರಿ ನಟ್ಟಿದ್ದೇವೆ. ಬಂದಂತಹ ಎಲ್ಲ ಭಕ್ತರಿಗೆ ಕೃಷ್ಣ ವಿಠ್ಠಲ ಮುಖ್ಯ ಪ್ರಾಣದೇವರ ಅನುಗ್ರಹ ಆಗಲಿ ಅಂತ ಹೇಳುತ್ತಾ, ಇದೇ ರೀತಿ ಎಲ್ಲ ಭಕ್ತರು ಇನ್ನು ಮುಂದೆ ಬರುವಂತಹ ಶಿರೂರು ಪರ್ಯಾಯಕ್ಕೂ ಎಲ್ಲರೂ ಸಹಕಾರ ಮಾಡಿ ಆ ಮುಖ್ಯ ಪ್ರಾಣದೇವರ ವಿಠ್ಠಲ ಕೃಷ್ಣ ಮುಖ್ಯ ಪ್ರಾಣ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಹೇಳುತ್ತಾ.